ಆಶೀರ್ವಾದದಲ್ಲಿ ಮತ್ತೆಲ್ಲ ನಮ್ಮ ಸ್ಥಳೀಯ ನಾಯಕರುಗಳು, ನಮ್ಮ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು, ಇವರ ಒಂದು ನೇತೃತ್ವದಲ್ಲಿ ಇವತ್ತು ಬಹಳ ದಿನ ಇಲ್ಲಿ ಡೋರ್ ಟು ಡೋರ್ ಕಾರ್ಯಕ್ರಮ ಶುರು ಆಗಿದೆ, ನಡೀತಾ ಇದೆ. ನಾವಿವತ್ತು ಎಲ್ಲ ಇಡೀ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿದೆ. ಜನರ ಒಂದು ಸ್ಪಂದನೆ, ಜನರ ವಿಶ್ವಾಸ, ನಂಬಿಕೆ ಇಲ್ಲಿ ಮೊದಲನೇ ಕಾರ್ಯಕ್ರಮದಿಂದ ಕಾಣ್ತಾ ಇದೆ. ಜನರು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲು ಅತಿ ಹೆಚ್ಚಿನ ಒಂದು ಉತ್ಸಾಹದಿಂದ ಮುಂದೆ ಬರ್ತಾ ಇದ್ದಾರೆ. ಬಹಳಷ್ಟು ಸೇರ್ಪಡೆಗಳು ಆಗ್ತಾ ಇದ್ದಾವೆ. JDS ಇಂದ, BJPಯಿಂದ ಎಲ್ಲ ಕ್ಷೇತ್ರಗಳಲ್ಲೂ ಅತಿ ಹೆಚ್ಚಾಗಿ CPM, BJPನೂ ಮತ್ತು ಎಲ್ಲ ಸೇರ್ಪಡೆಗಳಾಗ್ತಾ ಇದ್ದಾವೆ. ನಾವು ಅಣ್ಣ ಹೇಳಿದಂಗೆ ರಿಸಲ್ಟ್ ದಿನ ನಾವು ನಮ್ಮ ಕೆಲಸ ತೋರಿಸ್ತೀವಿ. ನಮ್ಮ ಎಲ್ಲ ಮತದಾರರಲ್ಲಿ ವಿನಂತಿ, ಈ ಮುಂಬರುವ ಚುನಾವಣೆಗಳಲ್ಲಿ ಒಳ್ಳೆಯದ ಒಂದು ಕಾರ್ಯಕ್ರಮ ನಡೀತಾ ಇದೆ, ಮತ ಹಾಕಬೇಕು ಮತ್ತು ದೇಶವನ್ನು ರಕ್ಷಿಸುವವರಿಗೆ, ಕರ್ನಾಟಕ ರಾಜ್ಯದ ಒಂದು ಗೌರವ ಉಳಿಸುವಂಥವರಿಗೆ ಮತ ಹಾಕಬೇಕು ಅಂತ ನಮ್ಮ ಮಾಧ್ಯಮದ ಮುಖಾಂತರ ನಾನು ಆಗಿದೆ. ಮೋದಿ ಅಂದರೆ ಚೊಂಬು ಅಂತ ಆ ಒಂದು ಕ್ಯಾಂಪೇನ್ ಎಲ್ಲ ಕಡೆ ಬಂದಿದೆ. ಅದು ಪೇಪರಲ್ಲಿ ನೋಡಿದ್ರು, ಸೋಷಿಯಲ್ ಮೀಡಿಯಾ ನೋಡಿದ್ರೆ ಅದೇ ಬರ್ತಾ ಇದೆ. ಅದನ್ನು ನಾವು ಒಂದೆರಡು ದಿನ ಆದಮೇಲೆ ಹೇಳ್ಬೋದು ಅಷ್ಟೇ. ಸದ್ಯಕ್ಕೆ ಝೀರೋ ಅಲೆ, ಬರೀ ಚೊಂಬು ಎಫೆಕ್ಟ್ ಅಂತ ಹೇಳ್ತಾರೆ. ನೋಡ್ತೀರಿ, ನೂರಾರು ಜನ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಎಲ್ಲ ನಾಯಕರುಗಳಿಗೆ ಆಶೀರ್ವಾದ ಕೊಡ್ತಾರೆ ನಮ್ಮ ಜನ ಅಂತ ನಂಬಿಕೆ ಇದೆ.